ಒಂದೊಂದು ಊಟ ಕೊಡ್ಬೋದು, ಕಾಸು ಬೇಕಾದ್ರೆ ಒಂದು ಲಕ್ಷ ಕೊಡ್ಬೋದು, ಆದ್ರೆ ಉದ್ಯೋಗ ಕೊಡೋದು ಸುಲಭ ಅಲ್ಲ. ಒಬ್ಬನೇ ನಾವು ಉದ್ಯೋಗ ಕೊಟ್ಟಿದ್ದೆ ಆದ್ರೆ ಆ ಕುಟುಂಬ, ಇಡೀ ಕುಟುಂಬ ಮೂವತ್ತು ಮೂವತ್ತೈದು ವರ್ಷ ಕಾಲ ಮಾಡ್ತಾರೆ. ಹಾಗಾಗಿ ಏನ್ ಆ ಸೇವೆಯನ್ನು ಪ್ರಾರಂಭ ಮಾಡಿದೆ, ಅದರಿಂದ ನನಗೆ ಸರಿಸುಮಾರು ಏಳರಿಂದ ಎಂಟು ಕೋಟಿ ಲಾಸ್ ಆಗಿದೆ ಆ ಕಂಪನಿಯಿಂದ. ಆದ್ರೂ ಬಾಯಿ ಎದುರಿಲ್ಲ. ಯಾಕಂದ್ರೆ ಆ ತೃಪ್ತಿ ಇದೆ. ದಿನಕ್ಕೆ ಐದು ಹತ್ತು ಜನ ಕೆಲಸ ಕೊಡ್ತಾ ಇದ್ದೀನಿ. ಆ ಕುಟುಂಬ ಸುಖವಾಗಿ ಆಶೀರ್ವಾದ ಮಾಡ್ತೆ, ಒಳ್ಳೆ ನಿಟ್ಟಿನಲ್ಲಿ ಆ ಕೆಲಸ ಮುಂದುವರಿಸ್ತಾ ಇದ್ದೀನಿ. ಬರೀ ನನ್ನ ಆಫೀಸ್ ಬಂದ್ರೆ ಮಾತ್ರ ಅಲ್ಲ, ಈ ಒಂದು ಪ್ರಚಾರ ಆಗ್ಬೇಕು, ಎಲ್ಲರಿಗೂ ಸಹಾಯ ಆಗ್ಬೇಕು. ನನ್ನ ಜೊತೆ ಸುಮಾರು ಏಳು ಎಂಟು ಕಂಪನಿಗಳ ಜೊತೆ ಒಡನಾಟ ಇಟ್ಕೊಂಡಿದ್ದೀನಿ ಅಂತ ಹೇಳಿ ಉದ್ಯೋಗ ಮೇಳ ಮಾಡಬೇಕು ಅಂತ ಹೇಳಿ ಗೋರ್ಮಂಗಲದಲ್ಲಿ ಒಂದು ಮಾಡಿದಾಗ ಒಂದೇ ದಿನ ಇಡೀ ರಾಜ್ಯಾದ್ಯಂತ ಬೇರೆ ರಾಜ್ಯಗಳಿಂದ ಮೂವತ್ತ ಮೂರು ಸಾವಿರ ಜನ ಬಂದ್ರು. ಒಂದೇ ದಿನ ಒಂಬತ್ತು ಸಾವಿರ ಜನ ಉದ್ಯೋಗ ಕೊಟ್ಟಿದ್ದೀನಿ. ಒಂಬತ್ತು ಸಾವಿರ ಜನ ಉದ್ಯೋಗ ಕೊಟ್ಟಿದ್ದೀನಿ. ಅದೇ ರೀತಿಯಾಗಿ ಜೈನಗರದಲ್ಲಿ ಮಾಡಿದೆ, ಎಚ್ ಮಾಡಿದೆ, ಬೇರೆ ಬೇರೆ ರಾಮನಗರದಲ್ಲೂ ಸಹ ಮಾಡಬೇಕು ಅಂತ ಹೇಳಿ ಕಚೇರಿ ಸ್ಥಾಪನೆ ಮಾಡಬೇಕು ಅಂತ ಹೇಳಿ ನಮ್ಮ ಸ್ನೇಹಿತರಿಗೆ ಹೇಳಿ ಒಂದು ಬಿಲ್ಡಿಂಗ್ ಅನ್ನು ನೋಡಿದ್ವಿ, ಕಾರ್ಖಾನೆಗಳನ್ನು ಮುಂದುವರೆಸಬೇಕು. ಹಾಗಾಗಿ ಈ ರೀತಿಯಾದಂತಹ ಕೆಲಸಗಳನ್ನು ಮಾಡ್ಕೊಂಡು ಬರ್ತಾ ಇದ್ದೀನಿ. ಅದರ ಜೊತೆಯಲ್ಲಿ ನಾನು ಸರ್ಕಾರಿ ಶಾಲೆಯ ಶಿಕ್ಷಕನಾಗಿದ್ದಾಗ ನನ್ನ ಶಾಲೆಯನ್ನು ಮಾದರಿ ಶಾಲೆಯನ್ನು ಮಾಡಬೇಕು ಅಂತ ಆಸೆ ಇತ್ತು. ಅದು ಸಾಧ್ಯವಾಗಲಿಲ್ಲ. ಯಾಕಂದ್ರೆ ಆವಾಗ ನಾನು ಬರ್ತಕ್ಕಂಥ ಸಂಬಳನೇ ಕಡಿಮೆ ಇತ್ತು. ಆಚೆ ಬಂದ ಮೇಲೆ ಚಕ್ಕಂದ್ರ ಶಾಲೆಯನ್ನು ಸರ್ಕಾರಿ ಶಾಲೆ ತೆಗೆದುಕೊಂಡು ಸುಮಾರು ಎಂಬತ್ತರಿಂದ ತೊಂಬತ್ತು ಲಕ್ಷ ಖರ್ಚು ಮಾಡಿ ಆ ಶಾಲೆಯನ್ನ ಒಂದು ಖಾಸಗಿ ಶಾಲೆಗಿಂತ ಉತ್ತಮ ಶಾಲೆಯನ್ನು ನಿರ್ಮಾಣ ಮಾಡಿದ್ದೀನಿ. ಈ ರೀತಿಯಾಗಿ ಹಲವಾರು ಸಮಾಜ ಸೇವಾ ಕಾರ್ಯ ಮಾಡ್ಕೊಂಡು ಬರ್ತಾ ಇದ್ದೀನಿ. ಮತ್ತು ಶಿಕ್ಷಕರ ಜೊತೆ ಒಡನಾಟ ಆಗಿದ್ದೀನಿ. ನನ್ನ ಒಂದು ಖಾಸಗಿ ಶಾಲೆ ಇದೆ. ಆ ಖಾಸಗಿ ಶಾಲೆಗಳ ಒಂದು ಮ್ಯಾನೇಜ್ಮೆಂಟ್ ನ ಸಮಸ್ಯೆಗಳು ಇದೆ. ಅದೇ ರೀತಿಯಾಗಿ ಶಿಕ್ಷಕರಿಗೆ, ನೌಕರರಿಗೆ ಏನಾದರೂ ಸಹಾಯ ಮಾಡಬೇಕು ಅನ್ನೋ ಒಂದು ಕೋಪರೇಟಿವ್ ಸೊಸೈಟಿ ಮಾಡಿದ್ವಿ. ಶಿಕ್ಷಕರ, ನೌಕರರಿಗೆ, ಪದವೀಧರರಿಗೆ ಅನುಕೂಲ ಆಗಲಿ ಅಂತೇಳಿ ಒಂದು ಸೇವೆ ಮಾಡ್ತಾ ಇದ್ದೀನಿ. ಈ ರೀತಿಯಾಗಿ ನನ್ನ ಸೇವೆಯನ್ನು ಮುಂದುವರ್ಕೊಂಡು ಬರ್ತಾ ಇದ್ದೀನಿ. ಯಾವುದೇ ಸಾಂವಿಧಾನಿಕ ಹುದ್ದೆ ಇಲ್ಲದೇ ಇದ್ರೂ ಸಹ ನನ್ನ ಸೇವೆಯನ್ನು ಮಾಡಬೇಕು, ಸೇವಾ ಮನೋಭಾವದಿಂದ ಆಚೆ ಬಂದಿದ್ದೀನಿ ಅಂತ ಹೇಳಿ ನನ್ನ ಸೇವೆಯನ್ನು ಮಾಡ್ತಾ ಇದ್ದೀನಿ. ಆದ್ಮೇಲೆ ಒಂದು ಕ್ವಶನ್ ಅನ್ನು ಮಾಡ್ಕೋಬೇಕು ನೀವು. ಈ ಭಾಗದ ಪದವೀಧರ ಕ್ಷೇತ್ರದಲ್ಲಿ ಯಾರು ಗೆದ್ದು ಹೋಗಿದ್ದಾರೆ, ಎಷ್ಟು ಸಾರಿ ನಿಮ್ಮ ಸಮಸ್ಯೆಗಳು ಸ್ಪಂದಿಸಿದ್ದಾರೆ, ಆ ಅಭ್ಯರ್ಥಿ ಯಾರು ಅಂತ ಗೊತ್ತಿಲ್ಲ, ಅಭ್ಯರ್ಥಿ ಅಲ್ಲ, ಆ ಶಾಸಕ ಯಾರು ಅಂತ ಗೊತ್ತಿಲ್ಲ. ಯಾರಪ್ಪ ಎಂ ಎಲ್ ಸಿ ಅಂದ್ರೆ ಪುಟ್ಟಣ್ಣ, ಪದವೀಧರ ಕ್ಷೇತ್ರಕ್ಕೆ ಯಾರಪ್ಪ ಎಂ ಎಲ್ ಸಿ ಪುಟ್ಟಣ್ಣ. ಯಾರು ಈ ಕ್ಷೇತ್ರದಲ್ಲಿ ಗೆದ್ದಿರ್ತಕ್ಕಂಥ ಎಂ ಎಲ್ ಸಿ ಇದ್ದಾರೆ, ಇವರು ನನ್ನ ಪ್ರತಿಸ್ಪರ್ಧಿ ಆಗಿದ್ದಾರೆ. ಒಂದು ದಿನ ನೋಡಲಿಲ್ಲ, ಎನ್ರೋಲ್ಮೆಂಟ್ಗೂ ಬರ್ಲಿಲ್ಲ ಪಾಪ ಮನುಷ್ಯ. ಈಗ ನಾಮಿನೇಷನ್ ಮಾಡ್ಕೊಂಡು ಹತ್ತು ಜನ ಕರ್ಕೊಂಡು ನಾಮಿನೇಷನ್ ಹಾಕಿದ್ರು.
ನಿಮ್ಮೆಲ್ಲರ ಆಶೀರ್ವಾದ ನನ್ಗೆ ಬೇಕು ಅಂತಂದಾಗ ಚನ್ನಪಟ್ಟಣದಿಂದ ನೂರಾರು ಜನ ಬಂದು ಸಾವಿರಾರು ಜನ ಹೋಗಿ ನಾವು ನಾಮಿನೇಷನ್ ಮಾಡಿದ್ವಿ. ನೀವು ಬಂದಿರ್ತಕ್ಕಂಥ ಎಲ್ಲ ನನ್ನ ಹಿರಿಯರಿಗೆ, ನನ್ನ ಸ್ನೇಹಿತರಿಗೆ, ನನ್ನ ಪದವೀಧರರಿಗೆ, ಶಿಕ್ಷಕರಿಗೆ ಧನ್ಯವಾದ ತಿಳಿಸ್ತೀನಿ. ಇಡೀ ಸರ್ಕಾರ, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಇಲ್ಲಿನ ಉಸ್ತುವಾರಿ ಸಚಿವರು, ಗ್ರಾಮಾಂತರ ಜಿಲ್ಲೆಯ ಉಸ್ತುವಾರಿ ಸಚಿವರು, ಶಾಸಕರು, ಶಿಕ್ಷಣ ಮಂತ್ರಿಗಳು, ಹಲವಾರು ಜನ ಬಂದು ಸನ್ಮಾನ ಕುಟುಂಬ ರಾಜಿಯಾಗಿ ಎಲ್ಲರೂ ಒಂದು ನನ್ನ ನಾಮಪತ್ರವನ್ನ ಸಲ್ಲಿಕೆ ಮಾಡೋದ್ರಲ್ಲಿ ಆಶೀರ್ವಾದ ಮಾಡಿದ್ದಾರೆ. ಹಾಗಾಗಿ ಹೆಚ್ಚಿಗೆ ಮಾತಾಡಕ್ಕೆ ಹೋಗ್ತೀರಾ, ನನಗೆ ನಿಮ್ಮಿಂದ ಏನ್ ಬೇಕು? ಆದ್ಮೇಲೆ ಮೂರನೇ ತಾರೀಕು ಚುನಾವಣೆ ಇದೆ. ಈಗಾಗಲೇ ಗಂಗಾಧರ ಸಾಹೇಬ್ ಹೇಳಿದ್ದಾರೆ, ಹಿಂದೆ ಚುನಾವಣೆಯಲ್ಲಿ ನಾಲ್ಕೂವರೆ ನಾಲ್ಕೂವರೆ ಸಾವಿರ ಮತಗಳು ಅಸಿದ್ಧವಾಗಿತ್ತು. ಅದಕ್ಕೆ ಕಾರಣ ನಾನು ಯಾವತ್ತೂ ಅವೇರ್ನೆಸ್ ಅನ್ನ ಮೂಡಿಸಲಿಲ್ಲ. ನನಗೆ ಮತ ಬೇಕು, ನನಗೆ ಮತ ಬೇಕು ಅಷ್ಟೇ ಹೇಳಿದ್ದೆ. ಹಾಗಾಗಿ ಅಸಿದ್ಧ ಆದಂತಹ ನಾಲ್ಕೂವರೆ ಸಾವಿರದಲ್ಲಿ ಮೂರು ಸಾವಿರ ಮತಗಳು ಸುಮಾರು ನಂದೇ ಆಗಿತ್ತು. ಹಾಗಾಗಿ ಬರೀ ತಮ್ಮೆಲ್ಲರೂ ಮನವಿ ಮಾಡ್ಕೊತೀವಿ, ತಾವೆಲ್ಲ ಪದವೀಧರಿದ್ದೀರಾ, ಶಿಕ್ಷಕರಿದ್ದೀರಾ, ಬುದ್ಧಿವಂತರಿದ್ದೀರಾ. ಆದ್ರೆ ಚುನಾವಣಾ ಆಯೋಗ ಮಾಡಿರ್ತಕ್ಕಂಥ ಸೂಚನೆಗಳಲ್ಲಿ ನಾವು ಮರಿತೀವಿ. ಮೊದಲನೇ ಪ್ರಾಥಮಿಕ ಮತ ಅಂದ್ರೆ ಕ್ರಮ ಸಂಖ್ಯೆ ಇರ್ತದೆ, ಇಪ್ಪತ್ತನೇ ತಾರೀಕು ಬರುತ್ತೆ, ಅದರ ಪಕ್ಕದಲ್ಲಿ ರಾಮೋಜಿಗೌಡ ಅಂತ ಇರ್ತದೆ, ಅದರ ಪಕ್ಕದಲ್ಲಿ ಭಾವಚಿತ್ರ ಇರ್ತದೆ, ಪಕ್ಕದಲ್ಲಿ ಒಂದು ಬಾಕ್ಸ್ ಇರುತ್ತೆ. ಆ ಬಾಕ್ಸ್ ನಲ್ಲಿ ಒಂದೇ ಒಂದು ಗೆರೆ ಎಳಿಬೇಕು ಮೊದಲನೇ ಪ್ರಾಥಮಿಕ ಮತ. ಗೊತ್ತು, ಅದರ ಪಕ್ಕದಲ್ಲಿ ಏನು ಬರೀಬಾರದು, ಅವರು ಕೊಟ್ಟಂತ ಪೆನ್ನಿಂದ ಬರೀಬೇಕು ಅಂತ ವಿನಂತಿ ಮಾಡಿಕೊಂಡು ಮೂರನೇ ತಾರೀಕು ಜನ ಏನೆಲ್ಲ ನೀವು ಬಂದಿದ್ದೀರೋ, ಕನಿಷ್ಠ ಒಬ್ಬೊಬ್ಬರು ಇಪ್ಪತ್ತೈದು ಓಟನ್ನು ಗುರುತಿಸಿ ಈ ಭಾಗದಲ್ಲಿ ಬರ್ತಕ್ಕಂಥ ಯಾರು ಪದವೀಧರಿದ್ದಾರೆ ಅದಕ್ಕೆ ಕಣ್ಣಿನಲ್ಲಿ ಹೇಗೆ ಅಂದ್ರೆ, ನಾನೊಂದು ಆಪ್ ರೆಡಿ ಮಾಡಿದ್ದೀನಿ ರಾಮೋಜಿಗೌಡ ಅಂತೇಳಿ. ಆ ಪ್ಲೇ ಸ್ಟೋರ್ ಹೋಗಿ ಡೌನ್ಲೋಡ್ ಮಾಡಿಕೊಂಡು double six double seven double six ಅಂತ ಹೇಳಿ ಪಾಸ್ವರ್ಡ್ ಇದೆ, ಅದನ್ನ ಕ್ಲಿಕ್ ಮಾಡಿದ್ರೆ ನಂದು ಆ, ಏನು ಈ ಆಪ್ ಇದು ಓಪನ್ ಆಗುತ್ತೆ. ಅದರಲ್ಲಿ ನಿಮ್ಗೆ ಹೆಸರಿದೆಯಾ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ರಿ, ನಿಮ್ಮ ಸ್ನೇಹಿತರಿದೆಯಾ ಅಂತ ನೋಡ್ಕೊಳ್ರಿ, ನಿಮ್ಮ ಶಿಷ್ಯರಿದೆಯಾ ನೋಡ್ಕೊಳ್ರಿ, ಅಕ್ಕಪಕ್ಕ ಮನೆಯದಿದೆಯಾ ನೋಡ್ಕೊಳ್ರಿ, ನಿಮ್ಮ ಕೊಲೀಗ್ಸ್ ಇದೆಯಾ ಅಂತ ನೋಡ್ಕೊಳ್ರಿ. ಒಂದು ಪಟ್ಟಿಯನ್ನು ಮಾಡ್ಕೊಂಡ್ರಿ, ಒಂದು ಇಪ್ಪತ್ತೈದು ಜನನ್ನ ಮತದಾನಕ್ಕೆ ಕರ್ಕೊಂಡ್ಬಂದು, ಇಲ್ಲಿ ಕೇವಲ ಒಂದು ಕಡೆ ಮತದಾನ ಇಲ್ಲ, ಬೇರೆ ಬೇರೆ ಕಡೆ ಇದೆ. ಹಾಗಾಗಿ ದಯವಿಟ್ಟು ನೀವೆಲ್ಲ ಆ ಮತದಾನ ಕೇಂದ್ರದಲ್ಲಿ ಬಂದು ಒಬ್ಬ ಶಿಕ್ಷಕನನ್ನು ಒಬ್ಬ ಶಿಕ್ಷಕನನ್ನ ಎರಡು ಬಾರಿ ಸೋತಿದ್ದಾರೆ. ಆ ಸೋತಂತ ಸಂದರ್ಭದಲ್ಲಿ ಎಷ್ಟೋ ರಾತ್ರಿ ನಿದ್ದೆ ಮಾಡಿಲ್ಲ. ಯಾಕಂದ್ರೆ ನಾನು ಏನು ಶ್ರೀಮಂತ ಕುಟುಂಬ, ನಾನು ಯಾವುದೇ ಆ ರಾಜಕೀಯ ಹಿಂದೆ ಇರ್ತಕ್ಕಂಥದ್ದಲ್ಲ, ನಾವು ಯಾವುದೇ ಜಮೀನ್ದಾರಲ್ಲ. ಚಿಂತಾಮಣಿ ತಾಲೂಕಿನ ಒಂದು ಕುಗ್ರಾಮದಲ್ಲಿ ನಾರಾಯಣಗೌಡ ಅಕ್ಕಳಮ್ಮನ ದಂಪತಿಯ ಮಗನಾಗಿ ಹುಟ್ಟಿದೆ. ನನ್ನ ತಾತ ಮುನಿವೆಂಕಟೇಗೌಡರ ಆಶೀರ್ವಾದದಿಂದ ಇವತ್ತು ನಿಮ್ಮ ಮುಂದೆ ಬಂದಿದ್ದೀನಿ. ಎರಡು ಸಾರಿ ಸೋತಂತ ಹಿರಿಯರ ಆಶೀರ್ವಾದದಿಂದ ಮತ್ತೊಮ್ಮೆ ದೇವರು ಈ ಚುನಾವಣೆಯನ್ನ ಎದುರಿಸುವಂತ ಶಕ್ತಿ ಕೊಟ್ಟಿದ್ದಾರೆ.
ಎಲ್ಲ ರೀತಿಯಲ್ಲೂ ಸಹ ಈ ಚುನಾವಣೆಯನ್ನ ಚುನಾವಣಾ ರೀತಿಯಲ್ಲಿ ಮಾಡ್ತೀನಿ. ನಿಮ್ಮೆಲ್ಲರ ಆಶೀರ್ವಾದ, ನಿಮ್ಮೆಲ್ಲರ ಬೆಂಬಲ, ನಿಮ್ಮೆಲ್ಲರ ಸಹಕಾರ ಇರಬೇಕು ಅಂತ ವಿನಂತಿ ಮಾಡಿಕೊಂಡು, ಒಬ್ಬ ಶಿಕ್ಷಕನನ್ನ ಒಂದು ಎಮ್ ಎಲ್ ಸಿ ಅನ್ನ ಮಾಡಿ ಅಂತ ವಿನಂತಿ ಮಾಡಿಕೊಂಡು, ನೀವು ಕೊಟ್ಟಂತ ಮತ ಏನು ಹಿಂದೆ ಕೊಟ್ಟಂತ ಮತ ವ್ಯರ್ಥವಾಗಿದೆ ಮತ, ಆದರೆ ನಿಮಗೆ ತಪ್ಪು ಚುಕ್ಕೆ ಬರದ ರೀತಿಯಲ್ಲಿ ನಿಮ್ಮ ಸೇವೆಯನ್ನು ಮಾಡ್ತೀನಿ ಅಂತ ಹೇಳಿ ಪ್ರಾಮಾಣಿಕವಾಗಿ ಹೇಳ್ತಾ ನನ್ನ ಮಾತು ವಿರಾಮ ತಗೊಂತಾ ಇರಲಿ. ಜೈ ಹಿಂದ್, ಜೈ ಕರ್ನಾಟಕ.